Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 5ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲವರ್ಸ್ ಭಾಗ 6. ಶಾಂತ ಅವರು, ನೋಡು ಗೊಂಬೆ, ನಾವು ಏನೇ ತೀರ್ಮಾನ ಮಾಡಿದ್ದರೂ ಅದು ನಿನ್ನ ಒಳ್ಳೆಯದಕ್ಕೆ. ಸುಮ್ಮನೆ ತಕರಾರು ಮಾಡದೆ ಈ ಮದುವೆನ ಒಪ್ಪಿಕೋ ಅಷ್ಟೇ, ನಿನಗೆ ಬೇರೆ ದಾರಿ ಇಲ್ಲ ಅಂತ ಕಿಚನ್ಗೆ ಹೋದ್ರು. ಅವರಂತೆ ಅನುಪಮ ಮತ್ತು ರಾಜೇಶ್ ಕೂಡ ಈ ಮದುವೆ ಮಾಡಿಕೊಳ್ಳಲು ಬುದ್ಧಿವಾದ ಹೇಳಿದರು. ರೂಮಿಗೆ ಬಂದ ಗೊಂಬೆಗೆ ತಲೆ ಕೆಟ್ಟಂತೆ ಆಗಿತ್ತು. ಶುಕ್ಲಾಗೆ ಜ್ಞಾನ ಬರುವ ತನಕ ಕಾಯೋಣ, ಆಮೇಲೆ ರಾಜ್ನ ಮೀಟ್ ಮಾಡಬೇಕು ಅಂತ ಅಂದುಕೊಂಡಿದ್ದವಳು ಇಂದು ತನ್ನ ಮನಸ್ಸಿನ ಮಾತಿಗೆ ಬೆಲೆ ಕೊಟ್ಟು ರಾಜ್ಗೆ ಕಾಲ್ ಮಾಡಿದ್ದಳು. ಯಾಕಂದ್ರೆ ಅವಳಿಗೆ ರಾಜ್ನ ಬಿಟ್ಟು ಬೇರೆಯವರನ್ನ ತನ್ನ ಗಂಡನ ಸ್ಥಾನದಲ್ಲಿ ನೋಡೋಕೆ ಅವಳಿಗೆ ಇಷ್ಟ ಇರಲಿಲ್ಲ. ಅಕಸ್ಮಾತ್ ಮನೆಯವರ ಮಾತಿಗೆ ಬೆಲೆ ಕೊಟ್ಟು ಬೇರೆ ಅವರನ್ನ ಮದುವೆ ಆದರೆ ತಾಳಿ ಕಟ್ಟೋ ಮುಂಚೆನೆ ತನ್ನ ಜೀವ ಬಿಡಲು ನಿರ್ಧಾರ ಮಾಡಿದ್ದಳು. ನಿಮಗೆಲ್ಲ ಒಂದು ನಿಜ ಹೇಳ್ತೀನಿ, ರಾಜೇಶ್, ಸೂರ್ಯ, ಅನುಪಮ, ಶಾಂತ ಅವರಿಗೆ ಇವಳು ಪ್ರೀತಿಸುತ್ತಿರುವುದು ರಾಜ್ ಅಂತ ಗೊತ್ತಿದ್ರೆ ಅವರು ಈ ತೀರ್ಮಾನಕ್ಕೆ ಬರುತ್ತಿರಲಿಲ್ಲ. ಆದರೆ ಆಗ್ಲೇ ಸಮಯ ಮೀರಿ ಎಂಗೇಜ್ಮೆಂಟ್ ತನಕ ಬಂದು ನಿಂತಿದೆ. ಈಗ ಏನಾದರೂ ನಮ್ಮ ಗೊಂಬೆ ಸುಮ್ಮನೆ ಇದ್ರೆ ತನ್ನ ಪ್ರೀತಿಯನ್ನೇ ಕಳೆದುಕೊಳ್ಳುತ್ತಿದ್ದಳು. ಕಾರ್ತಿಕ್ಗೆ ಆಫೀಸ್ನಲ್ಲಿ ಮೀಟಿಂಗ್ ಇದ್ದರಿಂದ ಫೋನ್ ಅವನ ಕ್ಯಾಬಿನಲ್ಲೇ ಬಿಟ್ಟು ಹೋಗಿದ್ದ. ಆಗ ಅಲ್ಲಿಗೆ ಬಂದ ವರುಣ್ ಫೋನ್ ಸ್ಕ್ರೀನ್ ಮೇಲೆ ಗೊಂಬೆ ಅಂತ ಹೆಸರು ಬರುವುದು ನೋಡಿ ಫೋನ್ ಪಿಕ್ ಮಾಡಿ ಗೊಂಬೆ ಮಾತಾಡುವ ಮುಂಚೆ ವರುಣ್ ಮೀಟಿಂಗಲ್ಲಿ ಇದ್ದಾನೆ, ಆಮೇಲೆ ಕಾಲ್ ಮಾಡ್ತೀರಾ ಅಂದಾಗ ಗೊಂಬೆ ಯಾವ ಆಫೀಸ್ ಅವನಿರೋದು ಎಲ್ಲಿ ಅಂತ ಆಫೀಸ್ ಮತ್ತು ಮನೆ ಅಡ್ರೆಸ್ ತಗೊಂಡು ಸ್ವಲ್ಪ ಹೊತ್ತು ಯೋಚಿಸಿ ನನಗೆ ಟೈಮ್ ಇಲ್ಲ ಅಂದುಕೊಂಡು ಆಫೀಸ್ ಕಡೆ ಹೊರಟಳು. 170 ದಿನಗಳ ಬಳಿಕ ರಾಜ್ ಮತ್ತು ಗೊಂಬೆ ಮತ್ತೆ ಮುಖಾಮುಖಿಯಾಗಲು ವಿಧಿ ತೀರ್ಮಾನ ಮಾಡಿ ಆಗಿತ್ತು. ಗೊಂಬೆ ಸೀದಾ ರಾಜ್ ಆಫೀಸ್ಗೆ ಬಂದಳು. ಬಂದು ರಿಸೆಪ್ಷನ್ ಹತ್ತಿರ ರಾಜ್ ಅಂತ ಬಾಯಿಗೆ ಬಂದು ಮತ್ತೆ ಸರಿ ಮಾಡಿಕೊಂಡು ಕಾರ್ತಿಕ್ ಅವರನ್ನ ಮೀಟ್ ಮಾಡಬೇಕಿತ್ತು ಅಂದಾಗ ರಿಸೆಪ್ಷನ್ ಚಂಚಲ ಕೀರ್ತಿನ ಒಂದು ಸಾರಿ ನೋಡಿ ಅವರು ಮೀಟಿಂಗಲ್ಲಿ ಇದ್ದಾರೆ, ಈಗ ಮೀಟ್ ಮಾಡೋಕ್ಕಾಗಲ್ಲ ಎಂದಳು. ನಾನು ಬಂದಿದ್ದೀನಿ ಅಂತ ಹೇಳಿ. ಯಾರು ಬಂದರೂ ಅಷ್ಟೇ, ಒಂದ್ಸಾರಿ ಹೋಗಿ ಹೇಳಿ, ಆಮೇಲೂ ಅವರು ಅದನ್ನೇ ಹೇಳ್ತಾರಾ ನೋಡಿ ಅಂದಾಗ ಬೇರೆ ಏನು ಹೇಳೋಕ್ಕೂ ಆಗದೆ ಸರಿ ಅಂತ ಅವಳ ಹೆಸರು ಕೇಳಿ ಮೀಟಿಂಗ್ ರೂಮ್ ಕಡೆ ಹೊರಟಳು. ಚಂಚಲ ಸಡನ್ನಾಗಿ ಮೀಟಿಂಗ್ ರೂಮಿಗೆ ಬಂದಾಗ ಕಾರ್ತಿ, ವಾಟ್ ಚಂಚಲ, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಇಲ್ಲಿಗೆ ನೀವ್ಯಾಕೆ ಬಂದ್ರಿ? ಸರ್, ಅದು ಒಬ್ಬರು ನಿಮ್ಮನ್ನ ಮೀಟ್ ಮಾಡಬೇಕು ಅಂತ. ಚಂಚಲ, ನಿಮಗೆ ಹಾಗೆ ಹೇಳಿದ್ದೀನಿ, ಯಾರೇ ಬಂದರೂ ಅಷ್ಟೇ, ನಾಳೆ ಬರೋಕೆ ಹೇಳಿ ಅಂತ. ಸರ್, ನಾನು ಹೇಳ್ದೆ, ಅದಕ್ಕೆ ಅವರು ಕೀರ್ತಿ ಬಂದಿದ್ದಾಳೆ ಅಂತ ಹೇಳಿ ಅಂದ್ರು.
ಕಾರ್ತಿಕ್ ಕೆಲಸದ ಒತ್ತಡದಲ್ಲಿ ಇದ್ದ. ಏನೂ ಯೋಚಿಸದೆ ಯಾವ ಕೀರ್ತಿ ಆದರೂ ಅಷ್ಟೇ, ನಾಳೆ ಬರೋಕೆ. ಏನು ಗೊಂಬೆ ಬಂದಿದ್ದಾಳಾ? ಸರ್ ಗೊಂಬೆ ಅಲ್ಲ, ಕೀರ್ತಿ. ಅಯ್ಯೋ ನಿನ್ನ, ಎಲ್ಲಿದ್ದಾಳೆ ಅವಳು? ಸರ್ ಆಚೆ ರಿಸೆಪ್ಷನ್ನಲ್ಲಿ ಅನ್ನುತ್ತಿದ್ದಂತೆ ಕಾರ್ತಿಕ್ ಖುಷಿಯಿಂದ ಬೇರೆ ಏನೂ ಮಾತಾಡದೆ ರಿಸೆಪ್ಷನ್ಗೆ ಓಡಿದ. ಅವನು ಹೇಳದೆ ಕೇಳದೆ ಹೋಗಿದ್ದು ಅಲ್ಲಿ ಇದ್ದವರಿಗೆಲ್ಲ ಅಚ್ಚರಿ ತಂದಿತ್ತು. ಯಾಕಂದ್ರೆ ಇಲ್ಲಿ ತನಕ ಕಾರ್ತಿ ಮೀಟಿಂಗಲ್ಲಿ ಫೋನ್ ಕೂಡ ಬಳಸುತ್ತಿರಲಿಲ್ಲ. ಅಂಥವನು ಯಾವುದೋ ಒಂದು ಹುಡುಗಿ ಹೆಸರು ಕೇಳಿ ಓಡಿ ಹೋಗಿದ್ದು ಅಚ್ಚರಿ ತಂದಿತ್ತು. ಗೊಂಬೆ ಆಫೀಸ್ ನೋಡುತ್ತಾ ಏನೋ ಯೋಚಿಸುತ್ತಾ ನಿಂತಿದ್ದಳು. ಹಾಗೆ ಬಲಕ್ಕೆ ತಿರುಗಿದಾಗ ರಾಜ್ ಓಡಿ ಬರುತ್ತಿದ್ದ. ಅವನನ್ನ ನೋಡುತ್ತಿದ್ದಂತೆ ಇಡೀ ಜಗತ್ತನ್ನೇ ಮರೆತಳು. ಇಷ್ಟು ದಿನ ಮನಸ್ಸಿನಲ್ಲಿ ಬಂಧಿಸಿ ಇಟ್ಟಿದ್ದ ಅವಳ ಪ್ರೀತಿಯ ಕಟ್ಟೆ ಹೊಡೆದು ಅವಳು ಕೂಡ ರಾಜ್ ಹತ್ತಿರಕ್ಕೆ ಓಡಿದಳು. ಇಬ್ಬರು ವಿರುದ್ಧ ದಿಕ್ಕಿನಲ್ಲಿ ಓಡಿ ಬಂದು ಅದು ಆಫೀಸ್ ಅಂತ ಕೂಡ ಮರೆತು ಒಬ್ಬರನ್ನ ಒಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡರು. ಇಬ್ಬರ ಕಣ್ಣುಗಳಲ್ಲಿ ನೀರಾಡಿತು. ಗೊಂಬೆ ಅಂತೂ ರಾಜ್ ಎದೆಗೊರಗಿ ಕಣ್ಣೀರು ಇಡುತ್ತಿದ್ದಳು. ಆಗ ಅಲ್ಲಿಗೆ ಬಂದ ವರುಣ್, ಹಲೋ ಹೀರೋ, ಇದು ಆಫೀಸ್ ಅಂದಾಗ ಇಬ್ಬರೂ ವಾಸ್ತವಕ್ಕೆ ಬಂದು ದೂರ ದೂರ ನಿಂತರು. ಆಗ ಕಾರ್ತಿ, ಗೊಂಬೆ ನೀನಿಲ್ಲಿ ಅನ್ನುವಾಗ ವರುಣ್, ನಾನೇ ಅಡ್ರೆಸ್ ಕೊಟ್ಟಿದ್ದು, ಮನೆ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ ಅಂದಾಗ ಕಾರ್ತಿ ನಕ್ಕು, ಗೊಂಬೆ ಇವನು ವರುಣ್, ನನ್ನ ಜೀವದ ಗೆಳೆಯ, ಇಲ್ಲೇ ಯಾಕಿದ್ದೆ, ಬಾ ನನ್ನ ಕ್ಯಾಬಿನ್ಗೆ ಹೋಗೋಣ ಅಂತ ಗೊಂಬೆನ ಕ್ಯಾಬಿನ್ಗೆ ಕರೆದುಕೊಂಡು ಹೋದ. ಕ್ಯಾಬಿನಲ್ಲಿ ಕಾರ್ತಿ, ಗೊಂಬೆ ಇಷ್ಟು ದಿನ ನನ್ನ ನೋಡಬೇಕು ಮಾತಾಡಿಸ್ಬೇಕು ಅಂತ ಒಂದ್ಸಲ ಕೂಡ ಅನಿಸ್ಲಿಲ್ವಾ? ಅಪ್ಪ ಅಮ್ಮ ಅತ್ತೆ ಮಾವ ಹೇಗಿದ್ದಾರೆ ಅಂದಾಗ ಗೊಂಬೆ, ಎಲ್ಲ ಚೆನ್ನಾಗಿದ್ದಾರೆ, ದಿನಕ್ಕೆ 100 ಸಲ ಅನ್ನಿಸೋದು ನಿನ್ನ ನೋಡಬೇಕು, ನಿನ್ನ ಹತ್ರ ಓಡಿ ಬರಬೇಕು ಅಂತ. ಆದರೆ ನೀನೇ ಬರ್ತೀಯ ಅಂತ ನಿನ್ನ ದಾರಿ ಕಾಯುತ್ತಿದ್ದೆ. ಯಾರೇ ಕಾಲ್ ಮಾಡಲಿ ಅದು ನೀನೇ ಅಂತ ಓಡುತ್ತಿದ್ದೆ. ಆದರೆ ಆ ಕಾಲ್ ನಿಂದಲ್ಲ ಅಂತ ಗೊತ್ತಾದಾಗ ಎಷ್ಟು ನೋವು ಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಸಾರಿ ಕಣೆ, ಅವತ್ತು ನಾನು ಎಷ್ಟು ಸಲ ಹೇಳಿದ್ರೂ ನೀನು ಕೂಡ ನನ್ನ ಮಾತು ನಂಬಲಿಲ್ಲ. ಅದ್ಸರಿ, ಶುಕ್ಲಾಗೆ ಜ್ಞಾನ ಬಂತ? ಇನ್ನೂ ಇಲ್ಲ ಕಣೋ. ಕಾರ್ತಿ ಮುಖ ಸಪ್ಪಾಗಿದ್ದು. ಮತ್ತೆ ಅಂದಾಗ ರಾಜ್, ನನ್ನ ನಿನ್ನ ವಿಷಯ ಮನೆಯಲ್ಲಿ ಗೊತ್ತಾಗಿದೆ. ಕಾರ್ತಿ ಸಡನ್ನಾಗಿ ಎದ್ದು ನಿಂತ. ಏನು ಹೇಳ್ತಾ ಇದೀಯಾ? ಈ ಟೈಮಲ್ಲಿ ಯಾಕೆ ಹೇಳಕ್ಕೋದೆ? ರಾಜ್, ನಾನು ಹೇಳಿಲ್ಲ, ಅದು ಅವರಿಗೆ ಹೇಗೋ ಗೊತ್ತಾಗಿದೆ.
ಕಾರ್ತಿ ಅಲ್ಲೇ ಇದ್ದ ನೀರಿನ ಗ್ಲಾಸ್ ತಗೊಂಡು ಸ್ವಲ್ಪ ನೀರು ಕುಡಿದ. ಅಷ್ಟರಲ್ಲಿ ಗೊಂಬೆ, ರಾಜ್ ನನಗೆ ಬೇರೆ ಹುಡುಗ ನೋಡಿದ್ದಾರೆ, ನಾಡಿದ್ದು ಎಂಗೇಜ್ಮೆಂಟ್ ಅನ್ನುತ್ತಿದ್ದಂತೆ ರಾಜ್ ಕೈ ಬಿಗಿಯಾಗಿ ನೀರಿನ ಗ್ಲಾಸ್ ಹೊಡೆದು ಆ ಗ್ಲಾಸ್ ರಾಜ್ ಕೈ ಚುಚ್ಚಿ ರಕ್ತ ಬಂತು. ರಾಜ್ ಅಂತ ಗೊಂಬೆ ಹತ್ತಿರಕ್ಕೆ ಬಂದು ಅವನ ಕೈ ಹಿಡಿದು ಅಳುತ್ತಾ ಅವಳು ಹಾಕಿದ್ದ ದುಪ್ಪಟ ತೆಗೆದು ಅವನ ಕೈ ಸುತ್ತಿದಳು. ಅದೇ ಸಮಯಕ್ಕೆ ವರುಣ್ ಒಳಬಂದ. ಏನು ಇದು? ಕಾರ್ತಿ ಏನೂ ಹೇಳದೆ ಗೊಂಬೆ ಕಡೆ ನೋಡಿ, ಮುಂದೆ ಏನ್ ಮಾಡಬೇಕು ಅಂದ್ಕೊಂಡಿದ್ದೀಯಾ ಅಂದಾಗ ಗೊಂಬೆ, ಅದನ್ನೇ ನಿರ್ಧಾರ ಮಾಡೋಕೆ ಇಲ್ಲಿಗೆ ಬಂದಿದ್ದು. ವರುಣ್ ಅವರನ್ನೇ ನೋಡುತ್ತಿದ್ದ. ನಿನ್ನ ಮಾತಿನ ಅರ್ಥ ಎಂದನು ಕಾರ್ತಿ. ಒಂದು ಪ್ರಶ್ನೆಗೆ ನಿನ್ನಿಂದ ಉತ್ತರ ಬೇಕು. ಏನು? ಅವತ್ತು ರೆಸಾರ್ಟಲ್ಲಿ ಏನ್ ನಡೀತು ಅಂತ ನಾನು ಕೇಳಲ್ಲ. ನಂದು ಒಂದೇ ಪ್ರಶ್ನೆ, ಅವತ್ತು ನಡೆದ ಘಟನೆಯಲ್ಲಿ ನೀನ್ ತಪ್ಪಿದೆಯಾ ಇಲ್ವಾ ಅಷ್ಟೇ. ಇಲ್ಲ ಕಣೆ, ನಾನು ಆ ಥರ ಕೆಲಸ ಮಾಡ್ತೀನಾ, ನೀನೇ ಹೇಳು. ಗೊಂಬೆ ಏನೂ ಹೇಳದೆ ಅಲ್ಲಿಂದ ಹೊರಟಳು. ಅವಳು ಏನೂ ಹೇಳದೆ ಹೋಗಿದ್ದು ಕಾರ್ತಿಗೆ ವರುಣ್ಗೆ ಅಚ್ಚರಿ ಮೂಡಿತ್ತು. ಮುಂದೆ ಏನಾಗುತ್ತೆ ನೋಡೋಣ ಅಂತ ಸುಮ್ಮನೆ ಆದ್ರು. ಆದರೆ ರಾಜ್ ಮನಸ್ಸು ಗೊಂಬೆಗೋಸ್ಕರ ವಿಲವಿಲ ಅಂತ ಒದ್ದಾಡುತ್ತಿತ್ತು. ಅವಳು ಏನು ನಿರ್ಧಾರ ಮಾಡುತ್ತಾಳೆ ಅನ್ನೋದು ರಾಜ್ಗೆ ಗೊತ್ತಿರಲಿಲ್ಲ. ಗೊಂಬೆ ಮನೆಗೆ ಬಂದಾಗ ಆಗ್ಲೇ ಅವಳ ಎಂಗೇಜ್ಮೆಂಟ್ಗೆ ಕೆಲಸಗಳು ಶುರು ಆಗಿದ್ದವು. ಅದನ್ನ ನೋಡಿ ಯಾವುದೇ ರಿಯಾಕ್ಷನ್ ಕೊಡದೆ ಅವಳ ರೂಮಿಗೆ ಹೋದಳು. ಹೋಗಿ ಒಂದು ಬುಕ್ ಪೆನ್ ತಗೊಂಡು, ನನ್ನ ಪ್ರೀತಿಯ ಅಪ್ಪ ಅಮ್ಮ, ನನ್ನ ತಪ್ಪಿಗೆ ಕ್ಷಮೆ ಕೇಳೋ ಅರ್ಹತೆ ಇಲ್ಲ, ಆದರೂ ಕೇಳ್ತಾ ಇದ್ದೀನಿ. ಯಾಕಂದರೆ ನಾನು ಮನೆ ಬಿಟ್ಟು ಹೋಗಲು ನಿರ್ಧಾರ ಮಾಡಿದ್ದೀನಿ. ನಾನು ಹುಟ್ಟಿದಾಗಿನಿಂದ ನೀವು ನನಗೆ ಎಷ್ಟು ಪ್ರೀತಿ ಕೊಟ್ರೋ ಅವನು ಕೂಡ ನನಗೆ ಅಷ್ಟೇ ಪ್ರೀತಿ ಕೊಟ್ಟ. ಈಗ ನಿಮ್ಮ ಪ್ರೀತಿಗೆ ಬೆಲೆ ಕೊಟ್ಟು ಅವನನ್ನು ದೂರ ಮಾಡಿಕೊಂಡ್ರೆ ಈ ಜೀವನದಲ್ಲಿ ಮತ್ತೆ ಅವನು ನನಗೆ ಸಿಗಲ್ಲ. ಅವನು ಇಲ್ಲದೆ ನಾನು ಕೂಡ ಇರಲ್ಲ. ಅದಕ್ಕೆ ಈ ನಿರ್ಧಾರ. ಅಮ್ಮ, ಅಪ್ಪನ ಚೆನ್ನಾಗಿ ನೋಡ್ಕೋ, ನನ್ನ ಹುಡುಕುವ ಪ್ರಯತ್ನ ಮಾಡಬೇಡಿ. ಇಂತಿ ನಿಮ್ಮ ಗೊಂಬೆ. ಅವಳ ಕಣ್ಣಿನಿಂದ ಕಣ್ಣೀರು ಜಾರಿ ಅವಳು ಬರೆದ ಹಾಳೆ ಮೇಲೆ ಬೀಳುತ್ತಿತ್ತು. ಅದನ್ನ ದಿಂಬು ಕೆಳಗೆ ಇಟ್ಟುಕೊಂಡು ಮಲಗಿದಳು. ಆಗ ಶಾಂತಮ್ಮ, ಗೊಂಬೆ ಬಾರೆ ಊಟಕ್ಕೆ ಎಂದಾಗ, ರೂಮಿನಿಂದ ತಲೆನೋವುತ್ತಿದೆ, ಬೇಡಮ್ಮ ಅಂತ ಹೇಳಿ ಮಲಗಿದಳು. ಕಣ್ಣೀರು ಜಾರಿ ಕೆನ್ನೆ ಮೇಲೆ ಹರಿಯುತ್ತಿತ್ತು. ಶಾಂತ ಮತ್ತೆ ಕೂಗಲು ಹೋದಾಗ ಸೂರ್ಯ ಅವರು, ಬೇಡ ಶಾಂತ, ಅವಳ ಮನಸ್ಸು ಸ್ವಲ್ಪ ಹಗುರ ಆಗ್ಲಿ, ಅವಳನ್ನ ಈಗ ಒಂಟಿಯಾಗಿ ಬಿಡೋದೇ ಒಳ್ಳೆಯದು ಅಂದಾಗ ಶಾಂತ ಅವರು ಸುಮ್ಮನೆ ಆದ್ರು. ರಾತ್ರಿ 1:30. ಕಾರ್ತಿ ನಿದ್ದೆ ಮಾಡುತ್ತಿದ್ದ, ವರುಣ್ ಕೂಡ. ಡೋರ್ ಬೆಲ್ ಸೌಂಡ್ ಆಯ್ತು. ಮತ್ತೆ ಮತ್ತೆ ಆಗ್ತಾನೆ ಇತ್ತು.
ಆಗ ವರುಣ್ಗೆ ಎಚ್ಚರವಾಗಿ ಯಾರೀಗ ಅಂತ ಟೈಮ್ ನೋಡಿ ಕಾರ್ತಿನ ಎಬ್ಬರಿಸಿದ. ಕಾರ್ತಿ ಎದ್ದು, ಲೋ ಡೋರ್ ಬೆಲ್ ಆಗ್ತಿದೆ, ಹೋಗಿ ತೆಗಿ, ನನ್ಯಾಕೋ ಎಬ್ಬಿಸ್ತೀಯಾ ಅಂದ. ಲೋ ಈ ಟೈಮಲ್ಲಿ? ಅದಕ್ಕೆ ಸ್ವಲ್ಪ ಭಯ ಆಯಿತು. ಕಾರ್ತಿ ನಿದ್ದೆಯಿಂದ ಎಬ್ಬಿಸಿದ್ದಕ್ಕೆ ಮೊದಲೇ ಕೋಪದಲ್ಲಿದ್ದ. ಗಂಡ್ಸು ಅಂತ ಯಾಕೆ ಹುಟ್ಟಿದ್ದೀಯಾ ನಿನ್ನ ಅನ್ನುವಾಗ ಮತ್ತೆ ಬೆಲ್ ಸೌಂಡ್ ಆಯಿತು. ಕಾರ್ತಿ ಈ ಟೈಮಲ್ಲಿ ಯಾರು ಅಂತ ರೂಮಿಂದ ಆಚೆ ಬಂದು ಇನ್ನೇನು ಡೋರ್ ತೆಗೆಯಬೇಕು ಅಷ್ಟರಲ್ಲಿ ವರುಣ್, ಬೇಡ ಮಗ, ಅದ್ಯಾರೋ ಏನೋ ನಮಗೇಕೆ? ಲೇ ವರುಣ್, ಅವರು ಬೆಲ್ ಮಾಡ್ತಿರೋದು ನಮ್ಮನೆ ಡೋರ್ ಬೆಲ್ ಕಣೋ, ನೀನ್ ಸುಮ್ಮನೆ ಇರೋ ಅಂತ ಹೇಳಿ ಡೋರ್ ಓಪನ್ ಮಾಡಿದ. ಕಾರ್ತಿ ಒಂದು ಕ್ಷಣ ದಂಗಾಗಿ ನಿಂತ. ಯಾಕಂದ್ರೆ ಇಲ್ಲಿ ತನಕ ಬಿಡದೆ ಬೆಲ್ ಮಾಡುತ್ತಿದ್ದು ಗೊಂಬೆ. ಅವಳನ್ನ ನೋಡಿ, ಹೇ ಏನೇ ನೀನು ಇಲ್ಲಿ, ಅದು ಇಷ್ಟೊತ್ತಲ್ಲಿ ಅಂತ ಬಾಯಿ ತೆರೆದ. ವರುಣ್, ಕೀರ್ತಿ ನೀವಾ, ಬನ್ನಿ ಒಳಗೆ. ಗೊಂಬೆ ಅಳುತ್ತಾ ಒಳಬಂದು ಕಾರ್ತಿನ ಗಟ್ಟಿಯಾಗಿ ಅಪ್ಪಿಕೊಂಡಳು. ಗೊಂಬೆ, ಏನಿದು? ನಾನು ಹೇಳಿದ್ದು ನಿರ್ಧಾರ ಇದೆ. ನಿನ್ನ ಬಿಟ್ಟು ಬೇರೆ ಅವರನ್ನ ಮದುವೆ ಆಗಲು ಮನಸ್ಸು ಒಪ್ಪಲಿಲ್ಲ, ಅದಕ್ಕೆ ಈ ನಿರ್ಧಾರ ತಗೊಂಡೆ. ನಾನು ಲೆಟರ್ ಬರೆದು ಮನೆ ಬಿಟ್ಟು ಬಂದಿದ್ದೀನಿ. ಕಾರ್ತಿಗೆ ಒಂದು ಕಡೆ ಅಚ್ಚರಿ, ಇನ್ನೊಂದು ಕಡೆ ಸಂತೋಷ. ಆದರೆ ಮುಂದೆ ಅಂತ ಯೋಚನೆಗೆ ಬಿದ್ದ. ಆಗ ವರುಣ್, ನೋಡು ಮಗ, ಯಾವಾಗ ಬೇಕಾದರೂ ನಿಮ್ಮನ್ನ ನಿಮ್ಮ ಅಪ್ಪ ಅಮ್ಮ ಒಪ್ಪಿಕೊಳ್ಳಬಹುದು. ಆದರೆ ಒಂದು ಸಲ ಗೊಂಬೆ ಬೇರೆ ಅವರನ್ನ ಮದುವೆ ಆದರೆ ಈ ಜೀವನದಲ್ಲಿ ನೀವು ಮತ್ತೆ ಒಂದಾಗೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಂತ ಮಾತು ನಿಲ್ಲಿಸಿದ. ಅದಕ್ಕೆ ಎಂದಳು ಕೀರ್ತಿ. ಆಗ ವರುಣ್, ನೀವಿಬ್ಬರು ನಾಳೆನೇ ಮದುವೆ ಆದ್ರೆ? ಲೇ ಮುಚ್ಕೊಂಡಿರೋ, ನಾಳೆನೇ ಮದುವೆ ಅಂತೆ ಮದುವೆ. ಪಾಪ ಅವಳೇನು ಯೋಚನೆ ಮಾಡಿ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಮನೆ ಬಿಟ್ಟು ಬಂದಿದ್ದಾಳೆ. ನೀನ್ ನೋಡಿದ್ರೆ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀಯಾ ಅನ್ನುವಾಗ ಗೊಂಬೆ, ರಾಜ್ ಪ್ಲೀಸ್, ನಾನೇನು ಆವೇಶದಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಆಚೆ ಬಂದಿಲ್ಲ, ಎಲ್ಲ ಯೋಚಿಸಿ ಆಚೆ ಬಂದಿದ್ದು. ವರುಣ್ ಅಣ್ಣ ಹೇಳ್ತಾ ಇರೋದು ಕರೆಕ್ಟಾಗಿದೆ. ಅವ್ರು ಹೇಳಿದಂತೆ ನಾಳೆನೇ ನಾನು ನೀನು ಮದುವೆ ಆಗೋಣ. ಕಾರ್ತಿ ಶಾಕ್ನಿಂದ ವರುಣ್ ಮತ್ತು ಗೊಂಬೆ ಮುಖ ನೋಡಿ ಒಂದ್ ನಿಮಿಷ ಬಂದೆ ಅಂತ ಅವನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡ. ಗೊಂಬೆ ಮತ್ತು ವರುಣ್ ಅವನ ಉತ್ತರಕ್ಕಾಗಿ ಆಚೆ ಕಾಯುತ್ತಿದ್ದರು. ಕಾರ್ತಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾನೆ ಅಂತ ಗಾಬರಿ ಬಿದ್ದಿದ್ದರು. ಒಳಗೆ ಬಂದ ಕಾರ್ತಿ ಸುತ್ತಮುತ್ತ ನೋಡಿ ಜೋರಾಗಿ ಕುಣಿಯಲು ಆರಂಭಿಸಿದ. ನಾಳೆ ನನ್ನ ಮದುವೆ, ಅಯ್ಯೋ ನೆನೆಸಿಕೊಂಡ್ರೇನೆ ನಾಚಿಕೆ ಆಗುತ್ತೆ ಅಂತ ಒಂದೇ ಸಮನೆ ಚಿಕ್ಕ ಮಗುವಿನಂತೆ ಕುಣಿದು ಮತ್ತೆ ಮುಖವನ್ನು ಗಂಭೀರವಾಗಿ ಇಟ್ಟುಕೊಂಡು ಆಚೆ ಬಂದು ಆ ಮದುವೆಗೆ ಒಪ್ಪಿಗೆ ಸೂಚಿಸಿದ.
ಕೀರ್ತಿ ರಾತ್ರೋರಾತ್ರಿ ಅವರ ಸ್ನೇಹಿತರಾದ ರಾಮ್ ಕಾವ್ಯಗೆ ವಿಷಯ ಮುಟ್ಟಿಸಿದಳು. ವರುಣ್ ಮದುವೆಗೆ ಏನೇನು ಬೇಕೋ ಅದು ಇದು ಎಲ್ಲ ಏರ್ಪಾಟು ಮಾಡಿ ಈ ಪ್ರೇಮಿಗಳ ವಿವಾಹಕ್ಕೆ ಕೈ ಜೋಡಿಸಿದ. ಮದುವೆ ಮುಗಿದ ಮೇಲೆ ಒಂದು ಕಡೆ ಕೂತು ಈ ಮದುವೆ ಹೇಗೆ ನಡೀತು ಅಂತ ಯೋಚಿಸುತ್ತಿದ್ದ ಕಾರ್ತಿ ವರುಣ್ ಕೂಗಿದಾಗ ವಾಸ್ತವಕ್ಕೆ ಬಂದ. ಲೋ, ಮದುವೆ ಮುಗೀತು, ಗೊಂಬೆ ಕೂಡ ಆಗ್ಲೇ ಕಾರತ್ತಿ ಕುಳ್ತಿದ್ದು ಆಯ್ತು, ನೀನ್ ನೋಡಿದ್ರೆ ಎಲ್ಲೋ ಕಳೆದು ಹೋಗಿದೆಯಲ್ಲೋ ಅಂದಾಗ ಕಾರ್ತಿ ನಕ್ಕು, ಏನಿಲ್ಲ ಮಗ ಬಾ ಅಂತ ಹೇಳಿ ರಾಮ್, ಕಾವ್ಯ, ವರುಣ್, ಗೊಂಬೆ ಮತ್ತು ಕಾರ್ತಿ ಮನೆ ಕಡೆ ನಡೆದರು. ಅವರು ಹತ್ತಿದ್ದ ಕಾರ್ ವರುಣ್ ಮತ್ತು ಕಾರ್ತಿ ಇರುತ್ತಿದ್ದ ಮನೆ ಕಡೆ ಹೋಗದೆ ಬೇರೆ ದಾರಿ ಹಿಡಿಯಿತು. ಅದನ್ನ ಕಂಡ ಕಾರ್ತಿ, ಯಾಕೋ ಈ ಕಡೆ ಅಂದಾಗ ಹೇಳ್ತೀನಿ ಬಾ ಅಂತ ಹೇಳಿ ಹೋಗುತ್ತಿದ್ದ. ಸಿಟಿ ದಾಟಿ ನೆಲಮಂಗಲದ ಒಂದು ಮನೆ ಹತ್ತಿರ ಬಂದು ನಿಂತಿತ್ತು. ಕಾರ್ತಿ ಇಲ್ಲಿಗ್ಯಾಕೋ ಅಂದಾಗ ಹೇಳ್ತೀನಿ ಬಾ. ಮುಚ್ಚಿದ ಗೇಟ್ ತೆಗೆದು ಒಳಬಂದು ತಗೋ ಅಂತ ಮನೆ ಕೀ ಕಾರ್ತಿ ಕೈಗಿಟ್ಟ. ಕಾರ್ತಿ ಮನೆಯನ್ನು ನೋಡಿದ. ಸುತ್ತಮುತ್ತ ಪರಿಸರ ಡೂಪ್ಲೆಕ್ಸ್ ಮನೆ ಅದಾಗಿತ್ತು. ಆಗ ಕಾರ್ತಿ, ಏನು ಇದೆಲ್ಲ ಅಂದಾಗ, ಇನ್ಮೇಲೆ ಈ ಮನೆ ನಿಂದು, ಇದನ್ನ ಮುಂದೆ ನಿನಗೆ ಕೊಡಬೇಕು ಅಂದ್ಕೊಂಡಿದ್ದೆ, ಆದರೆ ಇದಕ್ಕಿಂತ ಒಳ್ಳೆ ಸಮಯ ಸಿಗಲ್ಲ ಕಣೋ, ತಗೋ, ನೀನು ನಿನ್ನ ಗೊಂಬೆ ಹೊಸ ಜೀವನವನ್ನು ಈ ಮನೆಯಿಂದಾನೇ ಆರಂಭವಾಗಲಿ ಅಂದಾಗ ಕಾರ್ತಿ, ಬೇಡ ಕಣೋ, ಇದೆಲ್ಲ ಯಾಕೋ, ನಾವು ಒಟ್ಟಿಗೆ ಇರೋಣ ಎಂದಾಗ ವರುಣ್, ನಾನು ನಿನಗೆ ಕೊಡ್ತಿಲ್ಲ, ನನ್ನ ಮುದ್ದು ತಂಗಿಗೆ ಕೊಡ್ತಾ ಇರೋದು. ಅಷ್ಟೇ ಅಲ್ಲ, ನಾನೇನೋ ಈ ಮನೆಯನ್ನ ನಿನಗೆ ಬಿಟ್ಟಿಯಾಗಿ ಕೊಡ್ತಿಲ್ಲ. ನನ್ನ ಕಂಪನಿ ಲಾಸ್ ಆಗಿ ನನಗೆ ತುಂಬ ನಷ್ಟ ಆಗಿತ್ತು. ಆ ಸಮಯದಲ್ಲಿ ನೀನು ನನ್ನ ಕಂಪನಿನ ಬೆಳೆಸಿದ್ದು. ನೀನು ಇಲ್ಲಿ ತನಕ ನನ್ನಿಂದ ಯಾವುದನ್ನೂ ಅಪೇಕ್ಷೆ ಮಾಡಿಲ್ಲ, ಸ್ಯಾಲ್ರಿ ಕೂಡ ತಗೊಂಡಿಲ್ಲ. ಲೆಕ್ಕ ನೋಡಿದ್ರೆ ಕಂಪನಿಗೆ ಬಂದಿದ್ದ ಲಾಭದಲ್ಲಿ ನಿನಗೆ 70% ಸಿಗಬೇಕು, ತಗೋ, ಇಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂತ ಹೇಳಿ ಕಾರ್ತಿ ಕೈಗೆ ಕೀ ಇಟ್ಟ. ಕಾವ್ಯ ಆರತಿ ತೆಗೆದು ನವಜೋಡಿಗಳನ್ನು ಬರಮಾಡಿಕೊಂಡಳು. ರಾತ್ರಿ ರಾಮ್ ಲೇಟ್ ಆಯ್ತು ಅಂತ ಆಗ್ಲೇ ಮನೆಗೆ ಹೋಗಿದ್ದ. ಕಾವ್ಯ ಗೊಂಬೆನ ರೆಡಿ ಮಾಡಿ ಶುಭ ಕೋರಿ ರೂಮ್ಗೆ ಬಿಟ್ಟು ಹೋಗಲು ಸಿದ್ಧಳಾಗಿ ಕೆಳಗೆ ಬಂದಳು. ಅದೇ ಸಮಯಕ್ಕೆ ವರುಣ್ ಕೂಡ ಬಂದು, ಕಾವ್ಯ ಒಂದ್ ನಿಮಿಷ ಹೀಗೋಗ್ತೀರಾ, ಹಿರಿ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಕಾರ್ತಿ ಹತ್ತಿರ ಬಂದು, ಮಗ, ಈ ದಿನ ನಿನ್ನ ಜೀವನದ ಮುಖ್ಯವಾದ ದಿನ, ಏಕೆಂದ್ರೆ ನಿನ್ನ ಗೊಂಬೆ ನಿನಗೆ ಸಿಕ್ಕಿದ ದಿನ, ಇನ್ಯಾವತ್ತೂ ನಿನ್ನಿಂದ ಅವಳು ದೂರ ಆಗಲ್ಲ.
ಆಮೇಲೆ ಅಂತ ಸ್ವಲ್ಪ ದೂರ ಹೋಗಿ, ಮಗ ನೀನು ಏನು ಅಂತ ನನಗೆ ಗೊತ್ತು, ಆದರೂ ಹೇಳ್ತಾ ಇದ್ದೀನಿ, ಇವತ್ತು ರಾತ್ರಿ ಬೇಗ ಸೋಲೊಪ್ಪಿಕೊಳ್ಳಬೇಡ, ಭರ್ಜರಿಯಾಗಿ ರೈಡ್ ಮಾಡು ಅಂದಾಗ ಅವನ ಮಾತಿನ ಅರ್ಥ ತಿಳಿದು ಅವನಿಗೆ ಹೊಡೆಯಲು ಬೆನ್ನತ್ತಿದ ಕಾರ್ತಿ. ಅವನಿಂದ ತಪ್ಪಿಸಿಕೊಳ್ಳಲು ವರುಣ್ ಓಡಿ ಬಂದು ಕಾವ್ಯಾಳ ಒಪ್ಪಿಗೆ ಕೂಡ ಕೇಳದೆ ಅವಳ ಕೈ ಹಿಡಿದು ಕಾರಿನ ಕಡೆ ಓಡಿದ. ಒಂದು ಕ್ಷಣ ವರುಣ್ನ ಸ್ಪರ್ಶಕ್ಕೆ ಅವನ ನಗು ಮುಖ ಅವಳನ್ನು ಎಳೆದುಕೊಂಡು ಹೋಗುತ್ತಿದ್ದ ರೀತಿಗೆ ಮೈಮರೆತಳು ಕಾವ್ಯ. ಸೀದಾ ಕಾರಲ್ಲಿ ಕೂರಿಸಿ ಬಾಯ್ ಮಗ ಅಂತ ಹೇಳಿ ಹೊರಟರು ಕಾವ್ಯ ಮತ್ತು ವರುಣ್. ಡೋರ್ ಹತ್ತಿರ ನಿಂತು ಅವರಿಗೆ ಬಾಯ್ ಮಾಡಿ ಡೋರ್ ಲಾಕ್ ಮಾಡಿಕೊಂಡು ರೂಮ್ಗೆ ಬಂದ. ಮೊದಲ ರಾತ್ರಿಯಲ್ಲಿ ಮುದ್ದಾದ ಪ್ರೇಮಿಗಳು. ಕಾರ್ತಿನ ನೋಡುತ್ತಿದ್ದಂತೆ ನಾಚಿಕೆಯಿಂದ ತಲೆ ಬಗ್ಗಿಸಿದಳು. ಅದನ್ನ ಕಂಡ ಕಾರ್ತಿ, ಲೇ ಗೊಂಬೆ, ನಾನ್ ಕಣೆ ನಿನ್ನ ರಾಜ್, ನನ್ನ ನೋಡಿ ನಿನಗೆ ನಾಚಿಕೆನಾ? ಅಯ್ಯೋ ನನ್ನ ಮುದ್ದು ಗೊಂಬೆ, ಈ ದಿನ ಯಾವತ್ತು ಬರುತ್ತೆ ಅಂತ ಕಾಯುತ್ತಿದ್ದೆ ಕಣೆ. ಇಷ್ಟು ದಿನ ಟೀಸರ್ ನೋಡಿ ನೋಡಿ ಸಾಕಾಗಿತ್ತು, ಇವತ್ತು ಪೂರ್ತಿ ಸಿನಿಮಾ ನೋಡೋದೇ ಬಾಕಿ ಅಂತ ಅವಳನ್ನ ಬಳಸಿ ಎದೆಗೆ ಅಪ್ಪಿಕೊಂಡ. ಆಗ ಅವಳು, ಕಾಯದೆ ಏನ್ ಮಾಡ್ತೀರಾ, ನಿಮ್ಗೆ ಯಾವಾಗಲೂ ಇದೇ ಯೋಚನೆ ಅಲ್ವಾ? ಓಹೋ, ಹುಡುಗಿರಿಗೆ ಆಸೆನೇ ಇರಲ್ಲ, ಹುಡುಗರು ಮಾತ್ರ ಬರಗೆಟ್ಟಿರುತ್ತಾರೆ ಅಂದ್ಕೊಂಡಿದ್ದೀರಾ? ನಮಗೂ ಕಂಟ್ರೋಲ್ ಕೆಪಾಸಿಟಿ ಇದೆ ಮೇಡಮ್ ಅಂದ ಕಾರ್ತಿ. ಗೊಂಬೆ, ಹೌದಾ, ಕಂಟ್ರೋಲ್ ಮಾಡಿಕೊಳ್ಳಿ ಅನ್ನುವ ಅಷ್ಟರಲ್ಲಿ ಕಾರ್ತಿಯ ಕೈ ಗೊಂಬೆ ಸೊಂಟವನ್ನು ಹಿಡಿಯಿತು. ಆ ಸ್ಪರ್ಶಕ್ಕೆ ಕಣ್ಣು ಮುಚ್ಚಿ ನಿಂತಳು. ಬಾಯಿ ಒಣಗಲು ಶುರು ಆಗಿ ಉಸಿರು ಜಾಸ್ತಿ ಆಯಿತು. ಇದೇ ಸರಿಯಾದ ಸಮಯ, ಇವಳಿಗೆ ಮಾತಾಡೋಕೆ ಚಾನ್ಸ್ ಕೊಟ್ಟರೆ ಇವತ್ತು ಟೀಸರ್ ಕೂಡ ಇರಲ್ಲ ಅಂತ ಅಂದುಕೊಂಡು ಕಣ್ಮುಚ್ಚಿ ನಿಂತಿದ್ದ ಗೊಂಬೆಯ ಕೆಂಪಾದ ತುಟಿಗೆ ಇವನ ತುಟಿ ಸೇರಿಸಿದ. ಅದಕ್ಕೆ ಉತ್ತರವಂತೆ ತನ್ನ ಕಾಲನ್ನು ಮೇಲೆತ್ತಿ ತುದಿಗಾಲಿನಲ್ಲಿ ನಿಂತು ಅವನಿಗೆ ಸಹಾಯ ಮಾಡಿದಳು. ಹಾಗೆ ಕಾರ್ತಿ ಗೊಂಬೆಯನ್ನು ಮಗುವಿನಂತೆ ಎತ್ತಿಕೊಂಡು ಹೋಗಿ ಮಂಚದ ಮೇಲೆ ಮಲಗಿಸಿ ಅವಳ ಸೆರಿಗೆಗೆ ಕೈಯಾಕಿ ಜೀವನದಲ್ಲಿ ನೊಂದು ಬೆಂದ ಪ್ರೇಮಿಗಳು ಇಂದು ತಮ್ಮ ಪ್ರೀತಿಯನ್ನು ಗೆದ್ದು ಕಾಮದ ದಾಹವನ್ನು ತೀರಿಸಿಕೊಂಡರು. ಈ ಪ್ರೇಮಿಗಳ ಪ್ರೀತಿ ಗಟ್ಟಿಯಾಗಿತ್ತು. ಯಾವುದೇ ಅಡೆತಡೆಗಳು ಇಲ್ಲದೆ ಮುದ್ದು ಮಾತುಗಳಿಂದ, ಕೋಳಿ ಜಗಳಗಳಿಂದ, ತರಲೆ ಮಾತುಗಳಿಂದ, ಹೊತ್ತುಗಿತ್ತು ಇಲ್ಲದ ಸಮಯದಲ್ಲಿ ಕೂಡ ಸರಸ ಸಲ್ಲಾಪಗಳಿಂದ ಇವರ ಜೀವನ ಸುಂದರವಾಗಿ ನಡೆದು ದಿನಗಳ ಅರಿವಿಲ್ಲದೆ 7 ತಿಂಗಳಿಗೆ ಇವರ ವಿವಾಹ ಕಾಲಿಟ್ಟಿತು. ಹೀಗೆ ಒಂದು ದಿನ ಕಾರ್ತಿ ಲೇಟಾಗಿ ಮನೆಗೆ ಬಂದಾಗ ಗೊಂಬೆ ಅಳುತ್ತಾ ಮನೆಯ ಹಾಲ್ನಲ್ಲಿ ಕುಂತಿದ್ದಳು. ಅವಳನ್ನು ನೋಡಿ ಗಾಬರಿಯಿಂದ, ಗೊಂಬೆ ಯಾಕೆ ಅಳ್ತಾ ಇದೀಯಾ, ಏನಾಯ್ತು ಹೇಳು ಅಂದಾಗ ಗೊಂಬೆ, ಯಾಕೋ ಅಪ್ಪ ಅಮ್ಮ ನೆನಪಿಗೆ ಬಂದ್ರು, ಇವತ್ತು ಅಮ್ಮ ಹುಟ್ಟಿದ ದಿನ ಅಂತ ಅವನ ಎದೆಗೊರಗಿ ಅಳುತ್ತಿದ್ದಳು. ಅವಳನ್ನ ಸಮಾಧಾನ ಮಾಡುತ್ತಿದ್ದ.
ಏನೂ ಆಗಲ್ಲ ಕಣೆ, ಎಲ್ಲದಕ್ಕೂ ಒಂದು ಕೊನೆ ಅಂತ ಇದೆ. ಅದಕ್ಕೆ ಉತ್ತರವಾಗಿ, ಇಲ್ಲ ರಾಜ್, ನಮಗೆ ಅಪ್ಪ ಅಮ್ಮನ ಪ್ರೀತಿ ಕೊನೆ ತನಕ ಸಿಗೋದೇ ಇಲ್ಲ ಅನಿಸುತ್ತಿದೆ. ನಾವು ಎಷ್ಟು ದಿನ ಅವರಿಂದ ದೂರ ಇರಬೇಕು ಅಂತ ಅವನನ್ನು ಬಿಗಿಯಾಗಿ ತಬ್ಬಿ ಅಳುತ್ತಿದ್ದಳು. ಅವಳ ಸಂಕಟ ನೋಡಿ ರಾಜ್ ಕಣ್ಣುಗಳಲ್ಲಿ ಕೂಡ ನೀರು ತುಂಬಿತ್ತು. ಇತ್ತ ಕಡೆ ರಾಜೇಶ್, ಅನುಪಮ, ಸೂರ್ಯ ಮತ್ತು ಶಾಂತ ಅವರು ತೀರಾ ಕುಗ್ಗಿ ಹೋಗಿದ್ದರು. ಮಕ್ಕಳೇ ಸರ್ವಸ್ವ ಅಂತ ತಿಳಿದಿದ್ದ ಇವರು ಮಕ್ಕಳನ್ನ ದೂರ ಮಾಡಿಕೊಂಡು ಬದುಕಲು ಆಗದೆ ಸಾಯಲು ಆಗದೆ ಜೀವನ ನಡೆಸುತ್ತಿದ್ದರು. ಇದರ ಮಧ್ಯೆ ರಾಜೇಶ್ ಅವರು ಶುಕ್ಲಾನ ನೋಡಲು ಹೋಗಿ ರಘು ಅವರಿಂದ ಅವಮಾನ ಮಾಡಿಸಿಕೊಂಡು ಬಂದಿದ್ದರು. ಅಷ್ಟು ಸಾಲದು ಅಂತ ಯಾವಾಗಲೂ ರಾಜೇಶ್ ಅವರನ್ನ ಅಣ್ಣ ಅಂತ ಬಾಯಿ ತುಂಬ ಕರೆಯುತ್ತಿದ್ದ ನವ್ಯ ಅವರು, ಹೋಗಯ್ಯ ಆಚೆ, ಒಳ್ಳೆ ಮಗನ ಹುಟ್ಸಿದೀನಿ ಅಂತ ಬಂದಿದ್ದೀಯಾ ನಮ್ಮನೆಗೆ ಅಂತ ಹೇಳಿ ಕಳುಹಿಸಿದ್ದರು. ಆ ಮಾತು ರಾಜೇಶ್ ಅವರನ್ನ ಮತ್ತಷ್ಟು ಕುಗ್ಗಿಸಿತು. ಶಾಂತ ಅವರಂತೂ ಗೊಂಬೆನ ನೆನಪಿಸಿಕೊಂಡು ಪ್ರತಿದಿನ ಕಣ್ಣೀರು ಹಾಕುತ್ತಿದ್ದರು. ಅದರ ಜೊತೆ ಅವಳು ಉದ್ಧಾರ ಆಗಲ್ಲ, ಅದು ಇದು ಶಾಪ ಹಾಕುತ್ತಿದ್ದರು. ಅವರನ್ನು ಸುಧಾರಿಸಲು ರಾಜೇಶ್ ಅವರು ಅವರ ಮನೆಗೆ ಕರೆದುಕೊಂಡು ಹೋಗಿದ್ದರು. ನಾಲ್ಕು ಜನ ಒಟ್ಟಾಗಿ ರಾಜೇಶ್ ಅವರ ಮನೆಯಲ್ಲೇ ಇದ್ದರು. ವಯಸ್ಸಿಗೆ ಬಂದ ಮಕ್ಕಳು ತಮ್ಮ ಪ್ರೀತಿಗೋಸ್ಕರ ಸ್ವಾರ್ಥಕ್ಕಾಗಿ ಅಪ್ಪ ಅಮ್ಮನ ಬಿಟ್ಟು ಪ್ರೀತಿಸಿದವರ ಜೊತೆ ಹೋದರೆ ಮಕ್ಕಳೇ ಸರ್ವಸ್ವ ಅಂದುಕೊಂಡಿರುವ ಯಾವ ಅಪ್ಪ ಅಮ್ಮ ತಾನೇ ತಡೆದುಕೊಳ್ಳುತ್ತಾರೆ. ಈ ನಾಲ್ಕು ಜನಕ್ಕೆ ಬದುಕಲು ಯಾವ ಆಸೆ ಕೂಡ ಇಟ್ಟುಕೊಂಡಿರಲಿಲ್ಲ. ಆದರೆ ಆ ದೇವರು ಇವರ ಮನಸ್ಸಲ್ಲಿ ಮತ್ತೆ ಆಸೆ ಚಿಗುರಿಸಲು ವಿಧಿ ತೀರ್ಮಾನ ಮಾಡಿ ಆಗಿತ್ತು. ಅಂದು ಬೆಳಗಿನ ಜಾವ 5 ಗಂಟೆ ಆಗ ವೈಟ್ ಅಂಡ್ ಬ್ಲ್ಯಾಕ್ ಕಲರ್ ಅಲ್ಲಿ ಶುಕ್ಲಾನ ಅತ್ಯಾಚಾರ ಮಾಡಲು ಮುಂದಾಗುತ್ತಿದ್ದಾರೆ. ಅವಳು ತನ್ನ ಶೀಲ ಉಳಿಸಿಕೊಳ್ಳಲು ಒದ್ದಾಡುತ್ತಿದ್ದಾಳೆ. ತನ್ನ ಶಕ್ತಿ ಮೀರಿ ಪ್ರಯತ್ನ ಪಡುತ್ತಿದ್ದಾಳೆ. ಆದರೆ ಅದು ಸಾಧ್ಯ ಆಗಲಿಲ್ಲ. ಅವಳು ತನ್ನ ಶೀಲ ಕಳೆದುಕೊಂಡು ಬದುಕುವುದಕ್ಕಿಂತ ನನಗೆ ಸಾವು ಬಂದರೆ ಚೆನ್ನಾಗಿರುತ್ತೆ ಅಂತ ಕಾಪಾಡಿ ಕಾಪಾಡಿ ಅಂತ ಕಿರುಚಿಕೊಳ್ಳುತ್ತಿದ್ದಾಳೆ. ಕೊನೆಗೆ ನನ್ನ ಸಹಾಯಕ್ಕೆ ಯಾರು ಬರಲ್ಲ ಅಂತ, ದೇವ್ರೇ, ನನ್ನ ಇಂಥ ಕಾಮುಕರಿಗೆ ಬಲಿ ಮಾಡೋ ಬದಲು ಅದಕ್ಕಿಂತ ಮುಂಚೆ ನನ್ನ ಪ್ರಾಣನ ನನ್ನ ದೇಹದಿಂದ ದೂರ ಮಾಡು ಅಂತ ಬೇಡಿಕೊಳ್ಳುವಾಗ ಅವಳ ಬಟ್ಟೆ ಹರಿದು ಅವಳನ್ನು ಕೆಡಿಸಲು ಒಬ್ಬ ಮುಂದಾದಾಗ ಮಿಂಚಿನ ವೇಗದಲ್ಲಿ ಶುಕ್ಲಾ ಪಾಲಿಗೆ ದೇವರಂತೆ ಉಗ್ರನಾಗಿ ಬಂದಿದ್ದು ಕಾರ್ತಿ. ಅವರ ಜೊತೆ ಹೊಡೆದಾಟಕ್ಕೆ ನಿಂತ. ಅವನ ಪ್ರಾಣವನ್ನು ಅಡವಿಟ್ಟು ಶುಕ್ಲಾನ ಆ ಕಾಮುಕರಿಂದ ಉಳಿಸಿದ. ಅದೇ ಸಮಯಕ್ಕೆ ಶುಕ್ಲಾಗೆ ಚುಚ್ಚಬೇಕಿದ್ದ ಚಾಕುಗೆ ಎದೆ ಕೊಟ್ಟು ನಿಂತಿದ್ದ ಕಾರ್ತಿ. ಆ ಚಾಕು ಕಾರ್ತಿಗೆ ಚುಚ್ಚಿ ರಕ್ತ ಹರಿಯುತ್ತಿತ್ತು. ಅದನ್ನ ಕೂಡ ಲೆಕ್ಕಿಸದೆ ಕಾರ್ತಿ ಶುಕ್ಲಾಗಾಗಿ ಒಡೆದಾಡುತ್ತಿದ್ದ. ಆಗ ಎಲ್ಲಿಂದಲೋ ಬಂದ ಮರದ ಕಟ್ಟಿಗೆ ಶುಕ್ಲಾಗೆ ಬಡಿಯಿತು.
ರಘು ಅವರ ಮನೆಯಲ್ಲಿ ಜೀವವೇ ಇಲ್ಲದ ಗೊಂಬೆಯಂತೆ ಮಲಗಿದ್ದ ಶುಕ್ಲ ಅಮ್ಮ ಅಂತ ಜೋರಾಗಿ ಕಿರುಚಿ ಸಡನ್ನಾಗಿ ಎದ್ದು ಕೂತಳು. ಶುಕ್ಲ ನಿಜ ಏನು ಅನ್ನುವುದನ್ನು ಎಲ್ಲರಿಗೂ ತಿಳಿಸುತ್ತಾಳ. ಈ ನಿಜ ಎಲ್ಲರಿಗೂ ಗೊತ್ತಾದರೆ ಅವರು ಹೇಗೆ ರಿಯಾಕ್ಟ್ ಆಗುತ್ತಾರೆ? ಕೀರ್ತಿ ರಾಜ್ನನ್ನೇ ಮದುವೆ ಆಗಿದ್ದು ಅಂತ ತಿಳಿದರೆ ಇವರೆಲ್ಲ ಹೇಗೆ ರಿಯಾಕ್ಟ್ ಆಗುತ್ತಾರೆ? ಕಾಯ್ದು ನಿರೀಕ್ಷಿಸಿ. ಭಾಗ 7 ಮುಂದುವರಿಯುತ್ತದೆ. ಭಾಗ 7ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.